ಆ ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Malla SR Vox YouTube channel. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕನ್ನ ಪ್ರೆಸ್ ಮಾಡಿ ಅಂತ ಹೇಳ್ತಾ, ಸೊ ಏನಪ್ಪ ವಿಷಯ ಅಂತಂದರೆ IPL ಶುರುವಾಗಿದೆ. ಸೊ ಜೊತೆಗೆ ಬೆಟ್ಟಿಂಗ್ ದಂಧೆ ಕೂಡ ಸುಮಾರು ದೊಡ್ಡ ಮಟ್ಟದಲ್ಲೇ ನಡೆಯುತ್ತೆ. ಅದು ಆಫ್ಲೈನ್ ಆದರೂ ಆಗಿರ್ಬೋದು, ಆನ್ಲೈನ್ ಆದರೂ ಆಗಿರ್ಬೋದು. ಮುಖ್ಯವಾಗಿ ಈ ಒಂದು ಪ್ರೆಸೆಂಟ್ ಟೈಮಲ್ಲಿ ತೊಗೊಳಕ್ಕೆ ಹೋದರೆ ಆಫ್ಲೈನ್ ಬೆಟ್ಟಿಂಗಿಂತ ಆನ್ಲೈನಲ್ಲಿ ಬೆಟ್ಟಿಂಗ್ ಆಡೋದೇ ತುಂಬ ಒಂದು ಈಸಿ ಆಗಿಬಿಟ್ಟಿದೆ. ಯಾಕಂದರೆ ಹೊರಗಡೆ ಆಡಬೇಕು ಅಂತಂದರೆ ಅವ್ರವ್ರಿಗೆ ಹಿಡಿಬೇಕಾಗುತ್ತೆ. ಇವಾಗ ಆನ್ಲೈನ್ ಆಡೋದ್ರಿಂದ ಯಾರಿಗೂ ಹೇಳೋಂಗಿಲ್ಲ, ಕೇಳೋಂಗಿಲ್ಲ, ಮೊಬೈಲಲ್ಲಿ ಇರುತ್ತೆ. ಸೊ ಅದು ಎಷ್ಟು ಬೇಕಾದರೂ ಆಡ್ಬೋದು, ಎಷ್ಟು ಕೋಟಿ ಬೇಕಾದರೂ ಸೋಲ್ಬೋದು. ಆ ಥರದೊಂದು ಸಿಚುವೇಶನ್ ನಡೀತಿದೆ. ಗೆಲ್ಲೋದಂತೂ ನನ್ನ ಪ್ರಕಾರ ತುಂಬ ತುಂಬ ರೇರು. ಅದು ಯಾರೋ ಒಬ್ಬ ಗೆಲ್ಬೋದೇನೋ ಬಿಟ್ಟರೆ 100ರಲ್ಲಿ ಒಬ್ಬ, ಬಟ್ ಆಲ್ಮೋಸ್ಟ್ ಎಲ್ಲ ಸೋಲೋ ಅಂತ ಒಂದು ಸಿಚುವೇಷನಲ್ಲೇ ಇರ್ತೀವಿ. ಬಟ್ ಇಲ್ಲಿ ಏನಾಗಿದೆ ಅಂತಂದರೆ, ಈ ಸೋತು ಆಮೇಲೆ ಸಾಲ ಸೋಲ ಮಾಡಿಕೊಂಡು ಅದು ಮುಂದೆ ಏನಾದರೂ ಸಾಲಗಾರರ ಕಿರುಕುಳ ಜಾಸ್ತಿ ಆದಾಗ ಸೂಸೈಡ್ ಮಾಡ್ಕೊಳ್ಳೋವಂಥದ್ದು, ಅಲ್ಲಿ ಅದು ಮಾಡ್ಕೊಳ್ಳೋದು, ಸುಮಾರು ವಿಷಯಗಳೆಲ್ಲ ಕೇಳಿದ್ದೀವಿ. ಅದೇ ರೀತಿಯಲ್ಲಿ ಚಿತ್ರದುರ್ಗದಲ್ಲಿ ಒಂದು ಘಟನೆ ನಡೆದಿದೆ. ಇದು ಮಾರ್ಚ್ 18ಕ್ಕೆ ನಡೆದಿರೋದು. IPL online ಬೆಟ್ಟಿಂಗಿಂದನೇ ಈ ಒಂದು ಸೂಸೈಡ್ ಘಟನೆ ನಡೆದಿದೆ. ಸೂಸೈಡ್ ಮಾಡ್ಕೊಂಡಿರೋವಂಥವ್ರು ಸಾಲ ಮಾಡಿ ಆಡ್ದವನಲ್ಲ, ಅವರ ಹೆಂಡತಿ. ಸೊ ಇಂಥ ಘಟನೆಗಳಲ್ಲಿ ತುಂಬ ನೋವಾಗೋದೇನು ಅಂತಂದರೆ ಇದೇ ವಿಚಾರಕ್ಕೆ. ಯಾಕಂತಂದರೆ ಸಾಲ ಮಾಡಿದವನು ಯಾವನು, ಬೆಟ್ಟಿಂಗ್ ಆಡ್ದವನು ಯಾವನು, ಬಟ್ ಇಲ್ಲಿ ಸೂಸೈಡ್ ಮಾಡ್ಕೊಂಡಿರೋವಂಥದ್ದು ಅವ್ರ ಹೆಂಡತಿ. ಇದು ಪ್ರಾಬ್ಲಮ್ ಆಗೋದು. ಇಲ್ಲಿ ಏನಂತಂದರೆ ಚಿತ್ರದುರ್ಗದಲ್ಲಿ ಮಾರ್ಚ್ 18ನೇ ತಾರೀಕು ಆ ಒಂದು ಹೆಣ್ಮಗಳು 24 ವರ್ಷದ ರಂಜಿತಾ ಅಂತ, ಸೊ ಅವರು ಸೂಸೈಡ್ ಮಾಡ್ಕೊತಾರೆ. ಕಾರಣ ಏನಂತಾರೆ, ತಮ್ಮ ಗಂಡ IPL ಅಥವಾ ಈ ಕ್ರಿಕೆಟ್ ಬೆಟ್ಟಿಂಗಲ್ಲಿ, ಮುಖ್ಯವಾಗಿ IPL but ಅದು ಮುಂಚೆ ಅಂದ IPL ಇರ್ಬೋದು, ಈ IPL ಅಲ್ಲ, ಹಿಂದಿನ ಸೀಸನ್ನು ಅಥವಾ ಬೇರೆ ಬೇರೆ ಕ್ರಿಕೆಟ್ ಮ್ಯಾಚಸ್ಸಲ್ಲಿ ಏನೇನು ಸೋತು ಈ ಒಂದು ಮಟ್ಟಕ್ಕೆ ಒಂದು ಘಟನೆ ಬಂದು ನಿಂತ್ಕೊಂಡಿದೆ. 1.5 ಕೋಟಿ ರೂಪಾಯಿ ಲಾಸ್ ಆಗಿದೆ ಅಂತ ಅವ್ರಿಗೆ ಈ ಒಂದು ಆನ್ಲೈನ್ ಬೆಟ್ಟಿಂಗ್ ಇದರಿಂದ. ಸೊ 1.5 ಕೋಟಿ ಅಂತಂದರೆ ನೀವು ಥಿಂಕ್ ಮಾಡೋಕ್ಕಾಗಲ್ಲ ಎಷ್ಟು ದುಡ್ಡು ಇರ್ಬೋದು ಅಂತ. ಆ ದುಡ್ಡು ಇದ್ದಿದ್ರೆ ಏನೇನು ಮಾಡ್ಬೋದಾಗಿತ್ತು ಅಂತ. 1.5 ಕೋಟಿ ಸೋತಿದ್ದಾರೆ ಅಂತಂದರೆ ಯಾವ ಮಟ್ಟದಲ್ಲಿ ಆ ಮನುಷ್ಯ ಆನ್ಲೈನ್ ಬೆಟ್ಟಿಂಗಲ್ಲಿ ದುಡ್ಡು ಹಾಕ್ತಿದ್ದಂತ ನೀವು ಯೋಚನೆ ಮಾಡಿ. ತಮ್ಮ ಹತ್ರ ಇದ್ದಂಥ ದುಡ್ಡು ಅದು ಅಲ್ಲ, ಸುಮಾರು 12ರಿಂದ 13 ಜನರ ಹತ್ರ, ಸಾಲಗಾರರ ಹತ್ರ ಸಾಲ ತಗೊಂಡು ಆ ಒಂದು ಬೆಟ್ಟಿಂಗ್ ಆಡ್ತಿದ್ರಂತೆ. ಸುಮಾರು 3 ಜನಕ್ಕೇನೋ ಅಂದರೆ ಬ್ಲ್ಯಾಂಕ್ ಚೆಕ್ ಬರ್ಕೊಟ್ಟಿದ್ದಾರೆ ಸಾಲ ಪಡೆಯೋಕ್ಕೋಸ್ಕರ. ಸೊ ಈ ಥರದ ಘಟನೆಗಳು ನಡೆದಿದೆ ಚಿತ್ರದುರ್ಗದಲ್ಲಿ. ಸೊ ಅದಕ್ಕೋಸ್ಕರ ಸಾಲಗಾರರ ಕಿರುಕುಳದಿಂದ ಹೆಂಡತಿ ಸೂಸೈಡ್ ಮಾಡ್ಕೊಂಡಿದ್ದಾರೆ ನೇಣು ಹಾಕ್ಕೊಂಡು ಮನೆಯಲ್ಲಿ. ಇವಾಗ 24 ವರ್ಷ ಅಷ್ಟೇ ಆ ಹೆಣ್ಮಗಳಿಗೆ. ಇಷ್ಟು ಚಿಕ್ಕ ವಯಸ್ಸಿಗೆ ಇಂಥ ಒಂದು ಸೂಸೈಡ್ ಮಾಡ್ಕೊಳ್ಳೋವಂಥ ಡಿಸಿಷನ್ ತೊಗೊಂಡಿದ್ದಾರೆ ಅಂದರೆ ಎಷ್ಟು ನೋವಾಗಿರ್ಲಿಕ್ಕಿಲ್ಲ ಅವ್ರಿಗೆ. ಸೊ ನಾನು ಹೇಳೋದೇನಂತಂದರೆ, ಬೆಟ್ಟಿಂಗ್ ನಿಜವಾಗ್ಲೂ ದುಡ್ಡಂತೂ ಬರಲ್ಲ ಗುರು. ಎಷ್ಟು ಯಾರೋ ಮೊದಲೇ ಹೇಳಿದ್ನಲ್ಲ, ಯಾರೋ ಒಬ್ರಿಗೆ ಬರ್ಬೋದು ಬಿಟ್ಟರೆ ಎಷ್ಟೋ ಜನ ಸೋತಿದ್ದಾರೆ. ಬಟ್ ಕೆಲವರು ಅದನ್ನು ಟೈಮ್ ಪಾಸ್ ಅಂತ ಆಡ್ತಾರೆ, ಬಟ್ ಅದನ್ನು ಕೆಲವರು ಜನ ವೃತ್ತಿ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಈ IPL ಬಂದರೆ, ಆಮೇಲೆ ಯಾವ್ದಾರ ಕ್ರಿಕೆಟ್ ಸೀರೀಸ್ಗಳು ಬಂದರೆ ಅವ್ರಿಗೆ ಅದು ಕೆಲಸ, ಅದೇನೇ ಕೆಲಸ. IPLಇಂದ ದುಡ್ಡು ಗಳಿಸೋವಂಥ ಇದು ಮಾಡೋದು. ಸೊ ಅದರಿಂದನೇ ಜೀವನ ನಡೆಸೋ ಅನ್ನೋ ರೀತಿಯಲ್ಲೂ ಕೂಡ ಸುಮಾರು ಜನ ಇದ್ದಾರೆ. ಬಟ್ ಇದನ್ನು ಕೆಲವು ಗೇಮ್ಗಳನ್ನ ಏನು ಮಾಡ್ತಾರೆ ಅಂತಂದರೆ, ಇವಾಗ ಕೋರ್ಟ್ ಅವರು ಕೂಡ ಬ್ಯಾನ್ ಮಾಡಲಿಕ್ಕೆ ಟ್ರೈ ಮಾಡ್ತಾರೆ. ಆಮೇಲೆ ರಾಜ್ಯ ಸರ್ಕಾರಗಳು ಕೂಡ ಬ್ಯಾನ್ ಮಾಡಬೇಕು ಅಂತ ಹೇಳ್ತಾರೆ. ನಮ್ಮ ರಾಜ್ಯದಲ್ಲೇ Dream11 ಈ ಥರದ ಕೆಲವೊಂದು ಗೇಮ್ಗಳೆಲ್ಲ ರಮ್ಮಿ ಸರ್ಕಲ್ ಇವೆಲ್ಲ ಬ್ಯಾನ್ ಮಾಡಿದರು. ಬಟ್ ಆದರೂ ಕೂಡ ಇವ್ರು ಏನು ಮಾಡ್ತಾರೆ ಅಂತಂದರೆ, ಅದೇನು ಆ್ಯಪ್ ಇದೆ ಅದನ್ನು ಗೇಮ್ ಆಫ್ ಸ್ಕಿಲ್ ಅನ್ನೋ ಒಂದು ಇದ್ರ ಮೇಲೆ ಮತ್ತೆ ತಿರ್ಗಾ ಅದನ್ನು ಬ್ಯಾನ್ನ ತೆಗೆಸಿ ಮತ್ತೆ ತಿರ್ಗಾ ಆಡಲಿಕ್ಕೆ ಅನುಮತಿ ತೊಗೊಂಬರ್ತಾರೆ ಕೋರ್ಟಿಂದ. ಅದೇನಂತಂದರೆ ಇವಾಗ ಎಕ್ಸಾಂಪಲ್ಲು, ರಮ್ಮಿ ಸರ್ಕಲ್ ಅಂತಾರೆ. ರಮ್ಮಿನ ಬಂದ್ಬಿಟ್ಟು ಹೊರಗಡೆ ಆಫ್ಲೈನಲ್ಲಿ ಆಡಿದ್ರೆ ಅದು ಕಾನೂನು ಬಾಹಿರ, ಅದು ಆಡಂಗಿಲ್ಲ. ಅದೇ ಆನ್ಲೈನಲ್ಲಿ ಆಡ್ಬೋದಂತೆ. ಇದು ಯಾವ ಮಟ್ಟಿಗೆ ಸರಿ ಅಂತ ಅರ್ಥ ಆಗಲ್ಲ ನನಗೆ. ಆ್ಯಂಡ್ ಕ್ರಿಕೆಟ್ ಬೆಟ್ಟಿಂಗು ಕೂಡ ಅಷ್ಟೇ, ಹೊರಗಡೆ ಆಡ್ಲಿಕ್ಕೆ ಬಿಡಲ್ಲ ಅವರು, ಆನ್ಲೈನಲ್ಲಿ ಮಾತ್ರ ಆಡ್ಬೇಕಂತೆ. ಇದು ಯಾವ ರೂಲ್ಸ್ ಇದು? ಗೌರ್ಮೆಂಟ್ ಏನು ಬೇಕಾದರೂ ಮಾಡ್ಬೋದು. ಸೊ ಅದು ಏನಂತಾರೆ ಅದಕ್ಕೆ, ಗೇಮ್ ಆಫ್ ಸ್ಕಿಲ್ ಇದೆಯಾ ಅಥವಾ ಗೇಮ್ ಆಫ್ ಚಾನ್ಸಸ್ ಅಂತ ಏನು ಹೇಳ್ತೀವಿ ಅದು ಇದೆಯಾ? ಇದ್ರಲ್ಲಿ ಗೊತ್ತಾಗುತ್ತೆ. ಇವಾಗ ಅವ್ರು ಹೇಳೋ ಪ್ರಕಾರ ಅಂದರೆ ಪಿಚ್ ಹೆಂಗಿದೆ, ಬ್ಯಾಟ್ಸ್ಮನ್ ಯಾವ ಬ್ಯಾಟ್ಸ್ಮನ್ನು, ಅವ್ನು ಹೆಂಗೆ ಆಡ್ತಾನೆ, ಇದೆಲ್ಲ ಒಂಥರ ಸ್ಕಿಲ್ಲು. ಇದನ್ನು ಸ್ಕಿಲ್ ಯೂಸ್ ಮಾಡ್ಕೊಂಡು ಆಡಿದ್ರೆ ಆಡಬೇಕಾಗುತ್ತೆ ಅಂತ ಹೇಳ್ತಾರೆ. ಇಲ್ಲ, ಆವತ್ತು ಆ ಬ್ಯಾಟ್ಸ್ಮನ್ ಆಡಲಿಲ್ಲ ಅಂತಂದರೆ ನಾವು ಎಷ್ಟೇ ಪಿಚ್ನ ಇದು ರೀಡ್ ಮಾಡಿ ಎಷ್ಟೇ ಥಿಂಕ್ ಮಾಡಿ ಆಡಿದ್ರು ಕೂಡ ಆ ಟೈಮಲ್ಲಿ ಆ ಬ್ಯಾಟ್ಸ್ಮನ್ ಆಡಲಿಲ್ಲ, ಇಂಜುರಿ ಆಯಿತು ಅಟ್ಲೀಸ್ಟ್ ಅಂಥ ಟೈಮಲ್ಲಿ ಇದು ಒಂಥರ ಚಾನ್ಸ್ ಇದ್ದಂಗೆ ಇದು, ಸ್ಕಿಲ್ ಅಲ್ಲ ಇದು ನನ್ನ ಪ್ರಕಾರ. ಸೊ ಇವು ರಮ್ಮಿ ಸರ್ಕಲ್ ಅದರಲ್ಲಿ ಆಫ್ಲೈನಲ್ಲಿ ಆಡೋಕೆ ಬಿಡ್ಬೋದಲ್ಲ ನೀವು, ಓನ್ಲಿ ಆನ್ಲೈನ್ ಏನಕ್ಕೆ ಬಿಡ್ತೀರಾ? ಸೊ ಮೇ ಬಿ ಟ್ಯಾಕ್ಸ್ ಅಂತ ಅನಿಸುತ್ತೆ. ಸೊ ಇಂಥ ಘಟನೆಗಳಿಂದ ಈ ಥರದ ಈ ಒಂದು ಬೆಟ್ಟಿಂಗಿಂದ ಈ ಥರ ಘಟನೆಗಳು ನಡೆಯುತ್ತೆ. ಸೊ ನಾನು ಹೇಳೋದೇನಂತಂದರೆ, ವಿಡಿಯೋ ಯಾರ್ಯಾರು ನೋಡ್ತಿದ್ದೀರಾ, ಸುಮಾರು ಜನ ಇದಕ್ಕೆ ಟೈಮ್ ಪಾಸ್ಗೋಸ್ಕರ ಆಡ್ತಿರ್ತಾರೆ. ಬಟ್ ಅದನ್ನು ಅತಿರೇಕಕ್ಕೆ ಈ 1.5 ಕೋಟಿ ಲಾಸ್ ಆಗೋ ಮಟ್ಟಕ್ಕೆ ಅದು ಸಾಲ ಮಾಡಿ ಈ ಥರ ಮನೆಯಲ್ಲಿ ಒಂದು ಹೆಣ್ಮಗಳು ಹೆಂಡತಿ ಅದರಾಗಿರ್ಬೋದು, ತಂದೆ ತಾಯಿ ಈ ಮಟ್ಟಿಗೆ ತಡ್ಕೊಂಡು ಕೂತ್ಕೊಳ್ಳೋಕ್ಕಾಗುತ್ತೆ. ಸಾಲಗಾರರ ಕಾಟ. ಆಲ್ರೆಡಿ ಇದು ಪೊಲೀಸ್ ಕಂಪ್ಲೇಂಟ್ ಕೂಡ ಕೊಟ್ಟಿದ್ದಾರೆ ಆ ಹೆಣ್ಮಗಳು ತಂದೆ ತಾಯಿ. ಸೊ ಅದಕ್ಕೋಸ್ಕರ IPC section 306 ಇದ್ರ ಮೇಲೆ ಕೇಸ್ ದಾಖಲೆ ಮಾಡ್ಕೊಂಡಿದ್ದಾರೆ. 3 ಜನ ಸಾಲಗಾರರನ್ನ ಕೂಡ ಅರೆಸ್ಟ್ ಮಾಡಿದಾರಂತೆ. ಸೊ ಸಾಲಗಾರರಾದರೆ ಏನು ಮಾಡ್ತಾರೆ, ಅವರು ಕೇಳಿದ್ರು, ಅವ್ರು ಕಾಸು ಕೊಟ್ಟರು, ಅವ್ರಿಗೆ ಬಡ್ಡಿ ಸಿಗುತ್ತೆ ಅದಕ್ಕೋಸ್ಕರ. ಬಟ್ ಆದರೂ 3 ಜನರನ್ನ ಅರೆಸ್ಟ್ ಮಾಡಿದಾರಂತೆ. ಸೊ ನಾನು ಇನ್ನೊಂದು ಏನಂತಂದರೆ, ಸೆಲೆಬ್ರಿಟಿಗಳು ಮತ್ತು ಈ ಸೋಷಿಯಲ್ ಮೀಡಿಯಾ ಇನ್ಫ್ಲುಯೆನ್ಸರ್ಗಳು ಎಲ್ಲರೂ ಕೂಡ ಪ್ರಮೋಟ್ ಮಾಡ್ತಾರೆ ಓಕೆ ಈ ಒಂದು ಏನು ಹೇಳ್ತೀವಿ ಅಂತಂದರೆ ಗೇಮ್ಗಳನ್ನು, ಈ ಆನ್ಲೈನ್ ಬೆಟ್ಟಿಂಗ್ ಆ್ಯಪ್ಗಳನ್ನು ಎಲ್ಲರೂ ಮಾಡ್ತಾರೆ. ಕ್ರಿಕೆಟರ್ಸ್ಗಳು ಮಾಡ್ತಾರೆ, ಇನ್ಫ್ಲುಯೆನ್ಸರ್ಗಳು ಮಾಡ್ತಾರೆ. ಅಷ್ಟೆಲ್ಲ ಯಾಕೆ, ನಮ್ಗೆ ಸರ್ಕಾರನೇ ಅನುಮತಿ ಕೊಟ್ಟಿದೆ ಅಂದಮೇಲೆ ಅವ್ರು ಮಾಡೋದ್ರಲ್ಲಿ ಏನು ತಪ್ಪಿದೆ? ಬಟ್ ಅವ್ರಿಗೂ ಕೂಡ ಒಂದು ಸಾಮಾಜಿಕ ಕಳಕಳಿ ಅಂತ ಇರಬೇಕು. ಎಲ್ಲರೂ ದುಡ್ಡು ಮಾಡೋಕೆ ನಿಂತಿದ್ದಾರೆ ಅಂತ ಅಂದಮೇಲೆ ಅದು ಮಾಡೇ ಮಾಡ್ತಾರೆ, ಇನ್ನೂ ಮಾಡಲಿಕ್ಕಾಗಲ್ಲ. ಅವ್ರಿಗೆ ಮಾಡಬಾರ್ದು ಅಂತ ನಾವು ಹೇಳಲಿಕ್ಕಾಗಲ್ಲ. ಬಟ್ ಒಂದು ಜೀವ ಅಂತೂ ಬಲಿಯಾಗಿದೆ, ಅಮಾಯಕ ಜೀವ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಗಂಡ ಮಾಡಿರೋ ಇದಕ್ಕೆ ಹೆಂಡತಿ ಸೂಸೈಡ್ ಮಾಡ್ಕೊಂತು, 24 ವರ್ಷ. ಗಂಡ ಅಸಿಸ್ಟೆಂಟ್ ಇಂಜಿನಿಯರ್ ಅಂತೆ. ಅಸಿಸ್ಟೆಂಟ್ ಇಂಜಿನಿಯರ್ ಆಗಿ ಬೆಟ್ಟಿಂಗ್ ಅನ್ನೋ ಒಂದು ಜಾಲಕ್ಕೆ ಸಿಲುಕಿ ಒಂದು ಈ ಥರದ ಒಂದು 1.5 ಕೋಟಿ ಸಾಲ ಲಾಸ್ ಮಾಡಿಕೊಂಡು ಹೆಂಡತಿ ಇವಾಗ ಸೂಸೈಡ್ ಮಾಡ್ಕೊಂಡಿದ್ದಾಳೆ. ಯಾರು ಆ ಒಂದು ಜೀವಕ್ಕೆ, ಆ ಬಲಿಯಾದ ಜೀವಕ್ಕೆ ಹೊಣೆ? ಗಂಡನೇ. ಆ್ಯಕ್ಚುಲಿ ಫಸ್ಟು ಅರೆಸ್ಟ್ ಮಾಡಬೇಕಾಗಿದ್ದಿದ್ದು ಗಂಡನಿಗೆ. ಅದೇನು ಅರೆಸ್ಟ್ ಮಾಡ್ತಾರೋ ಗೊತ್ತಿಲ್ಲ, ಯಾಕಂದರೆ ಇವರೇ ಅನುಮತಿ ಕೊಟ್ಟಿದ್ದಾರೆ ಬೆಟ್ಟಿಂಗ್ ಆಡಲಿಕ್ಕೆ. ಸೊ ಇವಾಗ ಏನಂತ ಅರೆಸ್ಟ್ ಮಾಡ್ತಾರೆ? ಸೊ ಸದ್ಯಕ್ಕೆ ವಿಷಯ ಇದ್ದಿದ್ದಿಷ್ಟು. ಸೊ ನಿಮಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸ್ವಲ್ಪ ನೋಡಿಕೊಂಡು ಮಾಡಿಕೊಂಡು ಆಡಂಗಿದ್ರೆ ಆಡಿ. ಯಾಕಂತಂದರೆ ನಿಮಗೂ ಮನೆಯಲ್ಲಿ ಅದೇನೋ ಇನ್ನೊಂದಿರುತ್ತೆ, ಈ ವರ್ಷ ಹೋಗಿದ ಗುರು ನೆಕ್ಸ್ಟ್ ವರ್ಷ ತೆಗೋಣ, ಅಥವಾ ಹೋದ ವರ್ಷ ಹೋಗಿದೆ ಈ ವರ್ಷ ತೆಗೋಣ ಅಂತ ಅನ್ಕೊತೀವಲ್ಲ, ದೇವ್ರ ಹಣೆಗೂ ಬರಲ್ಲ ಅದು. ಓಕೆ, ನಾವು ಅಲ್ಲಿ ಇಲ್ಲಿ ಸ್ವಲ್ಪ ಡ್ರೀಮ್ 11 ಅಲ್ಲಿ ಇಲ್ಲಿ ಆಡಿರ್ತೀವಿ, ಬಟ್ ಅದು ದೇವ್ರ ಹಣೆಗೂ ಬರಲ್ಲ, ತಲೆಯಲ್ಲಿ ಇಟ್ಕೊಂಬಿಡಿ. ಸೊ ಅದು ಅಸಾಧ್ಯವಾದಂಥ ಮಾತು. ಸೊ ಸದ್ಯಕ್ಕೆ ವಿಡಿಯೋದ ಇಷ್ಟ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ನಮಸ್ಕಾರ.